ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಮ್ಮ ಮನೇಲಂತೂ ಇವತ್ತು ಮಕ್ಕಳಿಗೂ ನನಗೂ ಎಲ್ರಿಗೂ ಒಂದು ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಕೋಲ್ಡು, ಕೆಮ್ಮು, ಒಂದು ಸ್ವಲ್ಪ ನಮಗೆ ಹುಷಾರಿಲ್ಲ. ಹಾಗಾಗಿಬಿಟ್ಟು ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಮಕ್ಕಳಿಗೇನು ನಾನು ಸ್ಕೂಲಿಗೆ ಕಳಿಸ್ತಾ ಇಲ್ಲ. ನಮ್ಮ ಬ್ಲೆಸ್ಸಿಗೂ ಆಮೇಲೆ ಸಾಕ್ಷಿಗೂ ಸಾಧನಗೂ ಮೂವರೆಗೂ ಲೈಟಾಗಿ, ಸಾಕ್ಷಿಗೆ ಲೈಟಾಗಿ ಫೀವರ್ ಸ್ಟಾರ್ಟ್ ಆಗಿದೆ. ಏನು ಬ್ಲೆಸ್ಸಿಗೂ ಸಾಧನಗೂ ಕೆ ಒಂದು ಸ್ವಲ್ಪ ಕೆಮ್ಮು ಆಮೇಲೆ ಕೋಲ್ಡ್ ಆಗಿದೆ. ಹಾಗಾಗಿಬಿಟ್ಟು ಮತ್ತೆ ಸ್ಕೂಲಿಗೆ ಏನಾದರೂ ಕಳಿಸ್ದೆ ಅಂದರೆ ಇವರಿಂದ ಇನ್ಫೆಕ್ಷನ್ ಮತ್ತು ಬೇರೆ ಮಕ್ಕಳಿಗೆಲ್ಲ ಆಗ್ಬಿಡುತ್ತೆ ಅಂತೇಳ್ಬಿಟ್ಟು ನಾನು ಸ್ಕೂಲಿಗೆ ಕಳಿಸ್ಲಿಲ್ಲ. ಇವತ್ತು ನಾನು ಎದ್ದಿರೋದೇ ಒಂಬತ್ತು ಗಂಟೆಗೆ. ನನಗೂ ತುಂಬ ತಲೆನೋವು, ಶೀತ, ಏನು ಮಾಡೋಕ್ಕೆ ಮಾಡೋಕ್ಕೆ ಆಗಲಿಲ್ಲ ನನಗೆ. ಅದಕ್ಕೆ ಒಂದು ಸ್ವಲ್ಪ ಲೇಟಾಗೆ ಎದ್ದೆ ನಾನು. ಎದ್ಬಿಟ್ಟು ಇವಾಗ ಫಸ್ಟು ಮಕ್ಕಳಿಗೆ ತಿಂಡಿ ಮಾಡಿಕೊಡೋಣ ಅಂತೇಳ್ಬಿಟ್ಟು ಕಿಚನಿಗೆ ಬಂದೆ. ತಿಂಡಿ ಮಾಡೋದಕ್ಕಿಂತ ಮುಂಚೆನೇ ಒಂದು ಸ್ವಲ್ಪ ಅವ್ರಿಗೆ ಕಷಾಯ ಮಾಡಿಕೊಟ್ಬಿಡೋಣ, ಕೋಲ್ಡ್ ಇದೆ ಅಲ್ವಾ, ಕೋಲ್ಡಿಗೆ ಇದು ಒಳ್ಳೆ ಬೆಸ್ಟನೇ ಹೇಳ್ಬೋದು ಹೇಳ್ಬೋದು ಹೋಮ್ ರೆಮಿಡಿ ತುಂಬ ಚೆನ್ನಾಗಿ ಕೇಳುತ್ತೆ ಇದು. ನಾನು ಯಾವಾಗಲೂ ಮಕ್ಕಳಿಗೆ ಕೋಲ್ಡ್ ಆದರೆ ಫಸ್ಟ್ ಇದನ್ನು ಮಾಡಿಕೊಟ್ಬಿಡ್ತೀನಿ. ತುಳಸಿ ಎಲೆ, ಆಮೇಲೆ ಅಜ್ವಾನ ಎಲೆ, ಒಂದು ನಾಲ್ಕರಷ್ಟು ಬೆಳ್ಳುಳ್ಳಿ, ಒಂದು ಐದರಿಂದ ಆರು ಮೆಣಸಿನಕಾಳು ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಕೊಬೇಕು. ಕುಟ್ಕೊಂಡು ಅದರಲ್ಲಿರುವಂಥ ರಸನೆಲ್ಲ ತೆಕ್ಕೊಂಡು ನಾನು ಇದು ಸಾಕ್ಷಿ ಪಾಪುಗೆ ಮಾತ್ರ ಈ ಥರ ರಸವನ್ನು ಹಾಕ್ತಾಯಿದ್ದೀನಿ. ಇನ್ನು ಒಂದು ಸ್ವಲ್ಪ ಬಿಸಿನೀರು ಇಟ್ಬಿಟ್ಟು ಅದನ್ನೆಲ್ಲ ಕುಟ್ಕೊಂಡು ಇರೋದನ್ನು ಅದರೊಳಗೆ ಹಾಕ್ತಾಯಿದ್ದೀನಿ ನಾನು. ಏಕೆಂದರೆ ಸಾಕ್ಷಿ ಪಾಪ ಅಷ್ಟೊಂದು ಬಿಸಿನೀರು ಕುಡಿಯೋದಿಲ್ಲ. ಹಾಗಾಗಿಬಿಟ್ಟು ನಮ್ಮ ಬ್ಲೆಸ್ಸಿಗೆ, ನಮ್ಮ ಸಾಧನೆಗೆ ಆ ನೀರು ಕುಡಿಸೋಣ ಅಂತೇಳ್ಬಿಟ್ಟು ಸಾಕ್ಷಿ ಪಾಪಗೆ ಮಾತ್ರ ನಾನು ಅದನ್ನು ಕುಟ್ಬಿಟ್ಟು ರಸ ಎತ್ತಿಟ್ಕೊಂಡು, ಮಿಕ್ಕಿರೋದನ್ನೆಲ್ಲ ಇನ್ನೂ ತುಂಬ ಇರುತ್ತೆ, ಅದನ್ನು ನೀಟಾಗಿ ನಮಗೆ ತೆಗಿಯೋಕ್ಕಾಗಲ್ಲಲ್ವ, ಅದೇ ಒಂದು ಸ್ವಲ್ಪ ಬಿಸಿನೀರೊಟ್ಟಿಗೆ ಹಾಕಿ ಅದ್ರ ಜೊತೆಗೆ ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಚಕ್ಕೆ, ಒಂದೆರಡು ಲವಂಗ ಹಾಕ್ಕೊಂಬಿಟ್ಟು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಸೇರಿಸ್ಕೊಂಡ್ರೆ ಸಾಕು. ತುಂಬಾ ಬೇಗನೆ ಕೋಲ್ಡ್ಗೆ ಕಡಿಮೆ ಆಗಿಬಿಡುತ್ತೆ ಮಕ್ಕಳಿಗೆ. ಈ ಗಂಟ್ಲ ಕಡಿತ ಆಮೇಲೆ ಕೋಲ್ಡು ಕೆಮ್ಮಿಗೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಬೇಕಿದ್ದರೆ ಒಂದು ಸರಿ ಟ್ರೈ ಮಾಡಿ. ಮಕ್ಳ ಮನೇಲಿ ಇರುವಂಥ ಮನೆಗೆ ತುಂಬ ನಾವು ಮೆಡಿಷನ್ಗೆ ಅಡಿಕ್ಟ್ ಮಾಡಬಾರ್ದು. ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಶೀತ ಕೆಮ್ಮಿಗೆಲ್ಲ ಈ ಥರ ನಾವು ಟ್ರೈ ಮಾಡಿ, ಅದಕ್ಕೂ ಏನಾದರೂ ಸರಿ ಆಗಿಲ್ಲ ಅಂದಿದ ಮೇಲೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದರೆ ಪರವಾಗಿಲ್ಲ. ಬಟ್ ನಾನು ನೋಡೋಣ ಅಂತೇಳ್ಬಿಟ್ಟು ಮಧ್ಯಾಹ್ನವರೆಗೂ ನೋಡೋಣ ಅಂತೇಳ್ಬಿಟ್ಟು ಇದನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ದಿನದಿಂದ ನಾನು ಸಾಕ್ಷಿಗೆ ಇದನ್ನು ಹಾಕ್ತಾಯಿದ್ದೀನಿ. ಕೋಲ್ಡ್ ಒಂದು ಸ್ವಲ್ಪ ಕಂಟ್ರೋಲಿಗೆ ಬರ್ತಾಯಿದೆ. ಅವಳಿಗೆ ಒಂದು ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು, ಮೂಗಲ್ಲಂತೂ ತುಂಬ ಸೋರ್ತಾ ಇತ್ತು. ಎರಡು ದಿನದಿಂದ ಹಾಕ್ತಾಯಿದ್ದೀನಿ. ನಮ್ಮ ಸ ಬ್ಲೆಸ್ಸಿಗೆ ಇವತ್ತು ಒಂದು ಸ್ವಲ್ಪ ಸ್ಟಾರ್ಟ್ ಆಗಿದೆ, ಅದರಲ್ಲೂ ಹಾಕ್ತಾಯಿದ್ದೀನಿ.
ತುಂಬ ಹಠ ಮಾಡ್ತಾಯಿದ್ಲು, ತುಂಬ ಅಳ್ತಾಯಿದ್ಲು. ನೋಡೋದಕ್ಕೆ ತುಂಬ ಬೇಜಾರಾಗುತ್ತೆ. ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡಿದ್ಲು. ಇಷ್ಟು ಅವರು ಅಕ್ಕರೆಲ್ಲ ಸ್ಕೂಲ್ಗೆ ಹೋಗ್ಬಿಟ್ರೆ ನನಗೆ ಇವಳೇ ಎಷ್ಟೊಂದು ಮಾತಾಡ್ತಾನೇ ಇರ್ತಾಳೆ ಹಿಂದಿಂದೆ ಬಂದುಬಿಟ್ಟು. ಇವತ್ತಂತೂ ತುಂಬ ಅಳ್ತಾನೆ ಇದ್ಲು. ಬೇಜಾರಂದರೆ ಬೇಜಾರಾಗ್ತಾಯಿತ್ತು. ಬೇಡ ಮಮ್ಮಿ, ಬೇಡ ಮಮ್ಮಿ, ಅವಳಿಗೆ ಗೊತ್ತಾಗ್ಬಿಡ್ತು ಹಾಕ್ತಿದ್ದಾರೆ ಅಂತೇಳ್ಬಿಟ್ಟು ಒಂದೆರಡು ದಿನ ಹಾಕಿದ್ದೆ ನಾನು. ಇದು ಮೂರನೇ ದಿನ ಆಗ್ತಾಯಿರೋದು. ಅಲ್ಲಿ ನೋಡ್ರಿ ಯಾವ ಥರ ಕೈ ಇಟ್ಕೊಂಡಿದ್ದಾಳೆ. ನನಗೆ ಒಂಥರ ಹೊಟ್ಟೆ ಎಲ್ಲ ಹುರ್ದಂಗೆ ಆಗ್ಬಿಡುತ್ತೆ ಈ ಥರ ಮಾಡ್ತಾಯಿದ್ರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಳಿಗೆ ಚೆನ್ನಾಗಾಗಬೇಕಂದ್ರೆ ಕಷ್ಟ ಆದ್ರೂ ಕುಡಿಸ್ಲೇಬೇಕು. ಒಂದು ಸ್ವಲ್ಪ ಕುಡಿಸ್ಬಿಟ್ಟೆ ನಾನು. ಹಾಂ, ಇವಾಗ ನಾನು ಬರೀ ಹೊಟ್ಟೆಯಲ್ಲೇ ಹಾಕ್ತಾಯಿರೋದು, ಏನೂ ಕುಡಿಸಿಲ್ಲ, ಏನೂ ತಿನ್ನಿಸಿಲ್ಲ. ಮುಖ ಅಷ್ಟೇ ತೊಳಸ್ಬಿಟ್ಟು ಇವಾಗ ಆ ಕಷಾಯನ ಹಾಕ್ತಾಯಿದ್ದೀನಿ ನಾನು. ಕುಡಿದ್ಲು ಪಾಪ, ಅಳ್ಕೊಂಡು ಹೇಗೋ ಮಾಡ್ಕೊಂಡು ಅಳ್ತಾ ಇತ್ತು. ಕುಡಿಸ್ಬಿಟ್ಟು ನೆಕ್ಸ್ಟ್ ಇವಾಗ ನಾನು ಅದು ನೀರೊಟ್ಟಿಗೆ ಹಾಕ್ಬಿಟ್ಟು ಕುದಿಸಿದ್ದೆ ಅಲ್ವ ಕಷಾಯ, ಇವಾಗ ಬ್ಲೆಸ್ಸಿಗೂ ಕೊಡ್ತಾಯಿದ್ದೀನಿ. ನಮ್ಮ ಸಾಧನ ಪಾಪಗೂ ಸೇಮ್ ಹಿಂಗೆ ಕೈ ಕಾಲು ಇಟ್ಕೊಂಡ್ಬಿಟ್ಟು ಹಾಕಬೇಕು. ಕಷ್ಟ ಮಕ್ಳಿಗೆ ಹುಷಾರಿಲ್ದಾಗೆ ಈ ಥರ ಕುಡಿಸೋದು ನೋಡ್ಕೊಳ್ಳೋದು ಅಂತ ಹೇಳೋ ಹಾಗೆ ಇರಲ್ಲ. ಏನು ಮಾಡೋಕ್ಕಾಗಲ್ಲ, ನಾವು ಒಂದು ಸ್ವಲ್ಪ ಕೇರ್ ಕೊಟ್ಟು ನೋಡ್ಕೊಂಡಷ್ಟು ಬೇಗನೆ ಚೆನ್ನಾಗಿ ಆಗ್ಬಿಡ್ತಾರೆ ಮಕ್ಕಳು. ಅವ್ರು ತಿನ್ನೋದಿಲ್ಲ ಕುಡಿಯೋದಿಲ್ಲ ಅಂತೇಳ್ಬಿಟ್ಟು ಅಯ್ಯೋ ಪಾಪ ಅಂತೇಳ್ಬಿಟ್ಟು ನೋಡ್ಕೊಂಡಿದ್ವಿ ಅಂದರೆ ಆಮೇಲೆ ಅವ್ರು ಚೆನ್ನಾಗಾಗೋದೇ ಕಷ್ಟ ಆಗ್ಬಿಡುತ್ತೆ. ಅದಕ್ಕಾಗಿ ಕಷ್ಟ ಆದ್ರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಕುಡಿಸ್ತಾನೆ ಇರಬೇಕು. ಒಂದು ಸ್ವಲ್ಪ ಸಾ ಬ್ಲೆಸ್ಸಿ ಪರವಾಗಿಲ್ಲ, ಏನೇ ಒಂದು ನಾನು ಮನೇಲಿ ಮಾಡಿಕೊಟ್ರು ಕಷ್ಟಪಟ್ಕೊಂಡಾದ್ರೂ ಹೇಗೋ ಕುಡಿದ್ಬಿಡ್ತಾಳೆ ಪಾಪ. ಹಾಂ, ಮಕ್ಕಳಿಗೆಲ್ಲ ಕಷಾಯ ಹಾಕಿಬಿಟ್ಟು ಒಂದು ಹಾಫ್ ಆನ್ ಅವರ್ವರೆಗೂ ನಾನೇನು ಕೊಟ್ಟಿಲ್ಲ, ಹಾಗೆ ಬಿಟ್ಟಿದ್ದೆ. ಇವಾಗ ನೆಕ್ಸ್ಟು ಒಂದು ಸ್ವಲ್ಪ ಶುಂಠಿ ಟೀ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಶುಂಠಿ ಟೀ ಮಾಡ್ಕೊಳ್ಳೋದಕ್ಕೆ ಹಾಲಿಟ್ಟಿದ್ದೀನಿ. ಹಾಲಿಗೆ ಒಂದು ಸ್ವಲ್ಪ ಹಸಿ ಶುಂಠಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಮೇಲೆ ಇರುವ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕುಟ್ಬಿಟ್ಟು ಶುಂಠಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ಮಕ್ಳಿಗೆ ಹುಷಾರಿಲ್ಲ ಟೈಮಲ್ಲಿ ಶುಂಠಿ ಟೀ ತುಂಬ ಚೆನ್ನಾಗಿರುತ್ತೆ. ಹಾಗಾಗ್ಬಿಟ್ಟು ಸ್ವಲ್ಪ ಶುಂಠಿ ಟೀಗೆ ನಾನು ಶುಂಠಿ ಕುಟ್ಬಿಟ್ಟು ಹಾಕಿ ಲೈಟಾಗಿ ಟೀ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಈ ಟೈಮಲ್ಲಿ ಅವ್ರಿಗೆ ಇವಾಗೆ ಹುಷಾರಿಲ್ಲ, ಬರೀ ಹಾಲು ಕೊಟ್ಟರೆ ಒಂದು ಸ್ವಲ್ಪ ಬರೀ ವಾಕಳ್ಸ್ಕೊಂತಾರೆ. ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಲೈಟಾಗಿ ಟೀ ಪುಡಿ ಹಾಕಿ ಶುಂಠಿ ಹಾಕಿ ಟೀ ಮಾಡಿಕೊಟ್ಟೆ. ಇವಾಗ ಬ್ರೆಡ್ ತಿಂತಾ ಇದ್ದಾರೆ. ಸಾಕ್ಷಿ ಅಂತೂ ತುಂಬ ಹಠ ಮಾಡ್ತಿದ್ದಾಳೆ, ಏನೇನೂ ತಿಂತಾ ಇಲ್ಲ. ತಿಂದಿಲ್ಲ ಅಂದರೆ ಮತ್ತೆ ಇನ್ನೂ ಸುಸ್ತಾಗ್ಬಿಡ್ತಾಳೆ. ಮೊದಲಿಗೆ ಇವ್ರ ಮಕ್ಕಳು ಊಟ ಮಾಡೋದೇ ಸ್ವಲ್ಪ ಸ್ವಲ್ಪ, ಇನ್ನು ಈ ಹುಷಾರಿಲ್ಲ ಟೈಮಲ್ಲಿ ಇನ್ನೂ ತಿಂದಿಲ್ದಂಗೆ ಆಗಿಬಿಟ್ರೆ ಇನ್ನೂ ಸುಸ್ತಾಗ್ಬಿಡ್ತಾಳೆ. ಅವಳು ಅಳ್ತಾ ಇದ್ರೂ ಹೇಗೋ ಸ್ವಲ್ಪ ಸಮಾಧಾನ ಮಾಡಿ ಆ ಒಂದು ಬ್ರೆಡ್ಡು ಒಂದು ಪೀಸ್ ಬ್ರೆಡ್ ತಿನ್ಸೋಷ್ಟ್ರೊಳಗೆ ನನಗೆ ಒನ್ ಒನ್ ಅವರ್ ಒಂದು ಫಾರ್ಟಿ ಮಿನಿಟ್ ಒನ್ ಅವರ್ ಆಯಿತು. ಸ್ವಲ್ಪ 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 ಹೇಗೋ ಸಮಾಧಾನ ಮಾಡ್ಕೊಂಡು ಮಾಡ್ಕೊಂಡು ತಿನ್ನಿಸಿ ಲಾಸ್ಟಿಗೆ ಆಮೇಲೆ ಈ ಕಡೆ ಟಿಫನ್ ಮಾಡೋಣ ಅಂತೇಳಿ ನಾನು ಬಂದೆ. ಇನ್ನೂ ಟಿಫನೇ ತಿಂದಿದ್ದಿಲ್ಲ, ಹನ್ನೊಂದು ಗಂಟೆನೇ ಆಗೋಗ್ಬಿಟ್ಟಿತ್ತು. ಬರೀ ಬ್ರೆಡ್ಡು ಆ ಕಷಾಯ ಕೊಟ್ಟು ಆಮೇಲೆ ಬ್ರೆಡ್ ತಿಂದು ಇವಾಗ ಒಂದು ಸ್ವಲ್ಪ ಹತ್ತುವರೆಗೆ ಸ್ಟಾರ್ಟ್ ಮಾಡೋಕ್ಕೆ ಬಂದೆ ನಾನು. ಹನ್ನೊಂದು ಗಂಟೆಗೆ ತಿಂಡಿ ಕೊಟ್ಟಿರೋದು ಮಕ್ಕಳಿಗೆ ಇವತ್ತು.
ಕೆಲಸ ಅಂದರೆ ಮಕ್ಳಿಗೆ ಹುಷಾರಿಲ್ಲೋ ಟೈಮಲ್ಲಿ ನಮ್ಮ ಕೆಲಸನೇ ತುಂಬ ಇದಾಗ್ತಾ ಇರುತ್ತೆ. ಏನೋ ಹುಷಾರಿಲ್ಲ ಟೈಮಲ್ಲಿ ಒಬ್ಬೊಬ್ಬರನ್ನ, ಅದರಲ್ಲೂ ಮನೆಯಲ್ಲಿ ಎಲ್ರಿಗೂ ಮಕ್ಳಿಗೆ ಒಂದೇ ಸರಿಗೆ ಹುಷಾರಿಲ್ದಂಗೆ ಆಗ್ಬಿಡ್ತು ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಮೂರು ಮಕ್ಳಿಗೆ ಒಂದೇ ಸರಿಗೆ ಆ ಕಷಾಯ ಕುಡಿಸೋಷ್ಟ್ರೊಳಗೆ ನನಗೆ ಒಂದು ಹಾಫ್ ಆನ್ ಅವರ್ ಮೇಲೇ ಆಗ್ಬಿಡ್ತು. ಆಮೇಲೆ ನೆಕ್ಸ್ಟ್ ಬ್ರೆಡ್ ತಿನ್ಸೋಷ್ಟ್ರೊಳಗೆ ಟೈಮ್ ಹೆಂಗೆ ಹೋಗ್ತಿದೆ ಅಂದರೆ, ಈ ಕಡೆ ಒಬ್ಬಳೇ ಹಾಕ್ತೀನಿ, ಯಾವ ಕೆಲಸ ಮಾಡೋದು, ಯಾರು ನೋಡ್ಕೊಳ್ಳೋದು ಅನ್ನೋದೇ ಗೊತ್ತಾಗಲ್ಲ. ಮಕ್ಕಳಿಗೆ ಎಲ್ರಿಗೂ ಒಂದು ಕಡೆಯಿಂದ ಹುಷಾರಿಲ್ದಂಗೆ ಆದರೆ ನೋಡ್ಕೊಳ್ಳೋದು ತುಂಬ ಕಷ್ಟ ಆಗಿಬಿಡುತ್ತೆ. ನಮ್ಮ ಮನೆಯವ್ರಿಗೆ ಇವತ್ತು ತುಂಬ ಕೆಲಸ, ಅವರಿದ್ರೆ ಒಂದು ಸ್ವಲ್ಪ ನೋಡ್ಕೊತಾರೆ, ಬಟ್ ತುಂಬ ಕೆಲಸ ಇತ್ತು ಇವತ್ತು. ನಾನು ಚಪಾತಿನೂ ಮಾಡಿಕೊಂಡೆ, ಸ್ವಲ್ಪ ಎಣ್ಣೆ ಹಾಕಿಲ್ದಂಗೆ ಚಪಾತಿ ಮಾಡಿಕೊಂಡೆ. ಯಾಕಂದರೆ ಇವಾಗ ಕೆಮ್ಮಿದೆ ಅಲ್ವಾ, ಹಾಗಾಗಿ ಎಣ್ಣೆ ಹಾಕಲಿಲ್ಲ ನಾನು ಚಪಾತಿಗೆ. ಒಂದು ಸ್ವಲ್ಪ ಪುಲ್ಕ ಟೈಪ್ ಮಾಡಿಕೊಂಡು ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡಿದೆ. ಬೆಂಡೆಕಾಯಿ ಪಲ್ಯಗೆ ಒಂದು ಸ್ವಲ್ಪ ನಾನು ಮೊಟ್ಟೆ ಹಾಕಿಬಿಟ್ಟು ಮಾಡಿದ್ದೀನಿ. ಒಂದು ಸ್ವಲ್ಪ ಹೀಟ್ ಅಲ್ವಾ ಮೊಟ್ಟೆ, ಮಕ್ಕಳಿಗೆ ಒಂದು ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನಾನು ಮಧ್ಯಾಹ್ನಕ್ಕೆ ಟ್ಯಾಬ್ಲೆಟ್ ಕೊಡ್ತಾಯಿದ್ದೀನಿ. ಕೋಲ್ಡ್ ಇದು ಪ್ಲಸ್ಸಿಗೆ ಟ್ಯಾಬ್ಲೆಟ್ ಕೊಟ್ಟೆ. ಈ ಕಡೆ ಸಾಕ್ಷಿ ಪಾಪುಗೂ ನಾನು ಒಂದು ಸ್ವಲ್ಪ ಸಿರಪ್ ಹಾಕ್ತಿದ್ದೀನಿ. ಫೀವರ್ ಇತ್ತಲ್ವ ಅವಳಿಗೆ, ಹಾಗಾಗಿ ಫೀವರ್ದು ಸಿರಪ್ ಹಾಕ್ಬಿಟ್ಟು. ಈ ಚಿಕ್ಕೋಳು ಇರಬೇಕಾದ್ರೆ ನಾನಂತೂ ಟ್ಯಾಬ್ಲೆಟ್ ತೊಗೊಳೋದಕ್ಕೆ ಒಂದು ಆರ್ಭಟ ಮಾಡ್ತಿದ್ದೆ ಮನೇಲಿ. ಅಂದರೆ ಇವಾಗ ನಾನು ಮಕ್ಳಿಗೆ ಟ್ಯಾಬ್ಲೆಟ್ ಕೊಡಬೇಕಾದ್ರೆ ನಾನು ಅದನ್ನೇ ನೆನೆಸ್ಕೊತಾ ಇರ್ತೀನಿ. ನನ್ನನ್ನು ನಮ್ಮ ಚಿಕ್ಕಪ್ಪರು ಇಬ್ಬರು ಚಿಕ್ಕಪ್ಪರು, ನಮ್ಮ ಅಪ್ಪ ನಮ್ಮಮ್ಮ ಎಲ್ಲರೂ ಸೇರ್ಕೊಂಡ್ಬಿಟ್ಟು ನಾನು ಇಟ್ಕೊಂಡು ಒಂದು ಟ್ಯಾಬ್ಲೆಟ್ ಹಾಕ್ತಾಯಿದ್ರು ಅಂದರೆ ಅದನ್ನ ನೆನೆಸ್ಕೊಂಬಿಟ್ರೆ ನನಗೆ ಇವಾಗೂ ನಗು ಬರುತ್ತೆ. ಅಷ್ಟೊಂದು ಆರ್ಭಟ ಮಾಡ್ತಿದ್ದೆ ನಾನು ಟ್ಯಾಬ್ಲೆಟ್ ತಗೊಳ್ಳೋದಕ್ಕೆ. ಮಕ್ಳಿಗೆ ಇವಾಗ ಒಂದು ಸ್ವಲ್ಪ ನನ್ನ ಮಕ್ಕಳನ್ನ ಇವಾಗ ಮಾಡ್ತಾರೆ ಅಂದರೂ ನನ್ನಷ್ಟು ಮಾಡೋಂಗಿಲ್ಲ, ನನಗೆ ಕಂಪೇರ್ ಮಾಡಿದ್ರೆ ನನ್ನಷ್ಟು ಮಾಡೋಂಗಿಲ್ಲ. ಒಂದು ಸ್ವಲ್ಪ ಪರವಾಗಿಲ್ಲ. ಟ್ಯಾಬ್ಲೆಟ್ ನೆನೆಸ್ಕೊಂಬಿಟ್ರೆ ನನಗೆ ಇವಾಗಲೂ ಅಷ್ಟೇ ಟ್ಯಾಬ್ಲೆಟ್ ಅಂದ್ರೇ ಆಗಲ್ಲ. ಆದರೆ ಏನು ಮಾಡೋದು, ಇವಾಗ ನಾನು ಮಲ್ಕೊಂಬಿಟ್ರೆ ಮಕ್ಕಳು ನೋಡ್ಕೊಳ್ಬೇಕಾದಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಇವಾಗ ಕಷ್ಟ ಆದ್ರೂ ಟ್ಯಾಬ್ಲೆಟ್ ತೊಗೊತಾ ಇರ್ತೀನಿ. ಮಕ್ಳಿಗೆ ಇವಾಗ ತಿಂಡಿ ಎಲ್ಲ ತಿನ್ನಿಸಿ ಚಪಾತಿ ಒಂದು ಸ್ವಲ್ಪ ತಿಂದ್ಲು, ಒಂದು ಅರ್ಧ ಚಪಾತಿ ತಿಂದ್ಲು ಸಾಕ್ಷಿ. ಮಕ್ಕಳಿಗೆಲ್ಲ ತಿನ್ನಿಸಿ ನೆಕ್ಸ್ಟ್ ಇವಾಗ ಒಂದು ಸ್ವಲ್ಪ ವಿಕ್ಸ್ ಎಲ್ಲ ಹಚ್ಚಿಬಿಟ್ಟು ಅವಳಿಗೆ ಒಂದು ಸ್ವಲ್ಪ ಬಿಸಿನೀರಲ್ಲಿ ಮೈಯೆಲ್ಲ ಒರೆಸ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಇವಾಗ ಅವಳಿಗೆ ಒಂದು ಸ್ವಲ್ಪ ನಿದ್ದೆ ಮಾಡಿಸ್ದೆ. ಈ ನಿದ್ದೆ ಮಾಡಿಸೋಷ್ಟ್ರೊಳಗೂ ಒನ್ ಅವರ್ ಬೇಕಾಯಿತು. ಬರೀ ಸಾಕ್ಷಿ ಪಾಪಗೆ ನಿದ್ದೆ ಮಾಡಿಸೋಷ್ಟಕ್ಕೆ ಒನ್ ಅವರ್ ಬೇಕಾಯಿತು ನನಗೆ. ಮಲಗ್ತಾನೇ ಇಲ್ಲ. ಒಂದು ಸ್ವಲ್ಪ ತಟ್ಟಿದ್ರೆ ಮತ್ತೆ ಕಾಲು ಸ್ಟಾಪ್ ಮಾಡಿದೆ ಅಂದರೆ ಮತ್ತೆ ಎದ್ದೇಳ್ತಾ ಇದ್ದಾಳೆ. ಹಾಗೆ ಒನ್ ಅವರ್ ತಟ್ಟಿ ತಟ್ಟಿ ನಿದ್ದೆ ಮಾಡಿಸಿ ಅವಳನ್ನ ಮಲಗಿಸಿ ಇವಾಗ ಬ್ಲೆಸ್ಸಿಗೆ ಒಂದು ಸ್ವಲ್ಪ ತಲೆ ಎಲ್ಲ ಬಾಚಿ ಅವಳನ್ನೂ ಅಷ್ಟೇ ಬಿಸಿನೀರಲ್ಲೇ ಕೈಕಾಲು ಮುಖ ಎಲ್ಲ ತೊಳ್ಕೊಂಬಂದ್ಲು. ಒಂದು ಸ್ವಲ್ಪ ಹುಷಾರಿಲ್ಲ ಟೈಮಲ್ಲಿ ಹಾಗೆ ಬಿಟ್ಬಿಟ್ವಿ ಅಂದ್ರೂ ಕಷ್ಟ ಆಗಿಬಿಡುತ್ತೆ. ನೀಟಾಗಿರಬೇಕು ಮಕ್ಕಳು ಇವಾಗ, ಯಾಕಂದರೆ ಇನ್ಫೆಕ್ಷನ್ ತುಂಬ ಆಗ್ತಾ ಇರುತ್ತೆ ಈ ಟೈಮಲ್ಲಿ. ಹುಷಾರಿಲ್ಲ ಟೈಮಲ್ಲಿ ಮಕ್ಕಳನ್ನ ಎಷ್ಟಾಗಿ ನೀಟಾಗಿ ನೋಡ್ಕೊತೀವೋ ಬೇಗನೆ ಚೆನ್ನಾಗಾಗ್ತಾರೆ. ಅವ್ರನ್ನೆಲ್ಲ ಒಂದು ಸ್ವಲ್ಪ ಮಲಗಿಸ್ಬಿಟ್ಟು ಸಾಧನಾಗ ಅಷ್ಟೊಂದು ಏನೂ ಇದ್ದಿಲ್ಲ, ಲೈಟಾಗಿ ಸ್ಟಾರ್ಟ್ ಆಗಿತ್ತು. ಅವಳು ಚೆನ್ನಾಗಿ ಆಡ್ಕೊತಾನೆ ಇದ್ಲು, ಬೀಲನು ಸಾಧನನು. ಸ್ವಲ್ಪ ಇದ್ರೂ ಮತ್ತು ಸ್ಕೂಲಿಗೆ ಕಳಿಸ್ಬಿಟ್ರೆ ಮಕ್ಳಿಗೆ ಅದರಲ್ಲಿಂದನೇ ಜಾಸ್ತಿ ಆಗಿಬಿಡುತ್ತೆ ಅಂತ ಕಾರಣಕ್ಕೆ ನಾನು ಕಳಿಸ್ಲಿಲ್ಲ ಅಷ್ಟೇ. ಇವಾಗ ಈ ಕಡೆ ನಾಗವೇಣಿ ಅವರೆಕಾಳು ಆಮೇಲೆ ಮೆಕ್ಕೆಜೋಳ ಕೊಟ್ಟು ಕಳಿಸಿದ್ಲು. ಅವರು ಊರಿಂದ ತಗೊಂಬಂದಿದ್ದು, ಅವ್ರದ್ದೇ ಸ್ವಂತವಾಗಿ ಹೊಲ ಇದೆ. ಹಾಗಾಗಿ ಯಾವಾಗಲೂ ತಂದ್ರೂ ಕೊಡ್ತಾ ಇರ್ತಾರೆ ಫ್ರೆಶ್ಶಾಗಿ. ಅದನ್ನೆಲ್ಲ ಒಂದು ಸ್ವಲ್ಪ ನಾನು ಬಿಡಿಸ್ಕೊಂಡು ಅವರೆಕಾಳನ್ನು ಬಿಡಿಸ್ಕೊಂಡು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಸಿ ಅವರೆಕಾಳು ಸಾರಿಗೆ ಆಮೇಲೆ ಈ ಕಡೆ ರೈಸಿಗೆ ಇಟ್ಬಿಟ್ಟು ಪಾತ್ರೆ ನೋಡ್ತಾ ಇರ್ರಿ ಎಷ್ಟೊಂದಿದೆ ಅಂತೇಳಿ. ಬೆಳಗ್ಗೆಯಿಂದ ನನಗೆ ಪಾತ್ರೆ ತೊಳೆಯೋಕ್ಕೆ ಟೈಮ್ ಆಗಲಿಲ್ಲ, ಬರೀ ಅದು ಇದು ಮಾಡ್ಕೊತ ಮಕ್ಕಳನ್ನ ಸುಧಾರಿಸೋದಕ್ಕೆ ಎಷ್ಟೊತ್ತಾಗ್ಬಿಡ್ತು. ನೆಕ್ಸ್ಟ್ ಎಲ್ಲ ಪಾತ್ರೆ ಗುಡ್ಡೆ ಹಾಕ್ಕೊಂಡ್ಬಿಟ್ಟಿದೆ, ಒಂದು ರಾಶಿ ಪಾತ್ರೆ ಎಲ್ಲ ತೊಳೆದು ಈ ಕಡೆ ಅಡುಗೆ ಎಲ್ಲ ಮಾಡಿ ಎಲ್ಲ ಕೆಲಸ ಮಾಡಿ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಬರೋಷ್ಟ್ರೊಳಗೆ ಮೂರು ಮೂರುವರೆ ಏನೋ ಆಗೋಗಿತ್ತು ಟೈಮು, ಹತ್ರತ್ರ ಮೂರು ಮುಕ್ಕಾಲೇನೋ. ಸ್ನಾನ ಮಾಡ್ಕೊಂಡು ಬಂದು ನೆಕ್ಸ್ಟು ಒಂದು ಸ್ವಲ್ಪ ಪ್ರೇಯರೆಲ್ಲ ಮಾಡಿಬಿಟ್ಟು ಮಕ್ಕಳಿಗೆ ಇವಾಗ ಊಟ ಮಾಡಿಸ್ತಾ ಇದ್ದೀನಿ. ಸಿಂಪಲಾಗಿ ಇವತ್ತೇನು ಮಾಡಲಿಲ್ಲ, ಅವರೆಕಾಳು ಸಾರು ರೈಸ್ ಅಷ್ಟೇ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಊಟ ಮಾಡಿಸ್ತಿದ್ದೀನಿ. ಅಷ್ಟರೊಳಗೆ ಸಾಕ್ಷಿ ಪಾಪನು ಆಮೇಲೆ ಬ್ಲೆಸ್ಸಿನೂ ಎದ್ದಿದ್ರು. ಇವರಿಬ್ಬರು ಚೆನ್ನಾಗಿ ಆಡ್ತಿದ್ರು, ಬ್ಯೂಲಾನು ಸಾಧನನು ಟಿ ವಿ ನೋಡ್ಕೊಂಡ್ಬಿಟ್ಟು. ಇವಾಗ ನೆಕ್ಸ್ಟ್ ಊಟ ಎಲ್ಲ ಮಾಡಿಸಿದೆ. ಇದು ಮಾರನೇ ದಿನ ಬೆಳಗ್ಗೆ ಚೆನ್ನಾಗಾದ್ಲು, ಸ್ವಲ್ಪ ಕೋಲ್ಡ್ ಎಲ್ಲ ಕಡಿಮೆ ಆಗಿತ್ತು, ಒಂದು ಸ್ವಲ್ಪನೂ ಚೆನ್ನಾಗಿ ಆಗಿದ್ಲು, ಏನೂ ಇದ್ದಿಲ್ಲ. ಹಾಗಾಗಿ ಸ್ಕೂಲಿಗೆ ಇವಾಗ ಎಕ್ಸಾಮ್ ಬೇರೆ ಬಂತಲ್ವ, ತುಂಬಾ ಲೀವ್ ಹಾಕೋಕ್ಕಾಗಲ್ಲ. ಚೆನ್ನಾಗಾಗಿದ್ಲು ಅಂತೇಳ್ಬಿಟ್ಟು ಸರಿ ಕಳಿಸೋಣ ಅಂತೇಳಿ ನೈಟ್ ಒಂದು ಸ್ವಲ್ಪ ಸ್ಟೀಮ್ ಎಲ್ಲ ಕೊಟ್ಟಿದ್ದೆ. ಬಿಸಿನೀರಲ್ಲಿ ಮೆಂತ್ಯ ಪ್ಲಸ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಸ್ಟೀಮ್ ಎಲ್ಲ ಕೊಟ್ಟಿದ್ದೆ ಅವಳಿಗೆ. ಹಾಗಾಗಿ ಒಂದು ಸ್ವಲ್ಪ ಕಡಿಮೆ ಆಗಿಬಿಡ್ತು. ಒಂದು ಸ್ವಲ್ಪ ಮನೆಯಲ್ಲಿ ನಾವು ತಾಯಿಯಂದರು ಎಷ್ಟು ಕೇರ್ ಕೊಟ್ಟು ಮಕ್ಕಳಿಗೆ ಹುಷಾರಿಲ್ಲ ಟೈಮಲ್ಲಿ ನಾವು ನೋಡ್ಕೊತೀವಿ ಅಷ್ಟು ಬೇಗನೆ ಚೆನ್ನಾಗಿ ಆಗಿಬಿಡ್ತಾರೆ. ನಮ್ಮ ಕೈಯಿಂದ ಆದಷ್ಟು ನಮಗೆ ಗೊತ್ತಿರುವಂಥದ್ದು ಎಲ್ಲನೂ ಒಂದು ಸ್ವಲ್ಪ ನೋಡ್ಕೊಂಬಿಟ್ವಿ ಅಂದ್ರೇ ಬೇಗನೆ ಚೆನ್ನಾಗಿ ಆಗ್ಬಿಡ್ತಾರೆ. ಬರೀ ನಾವು ಮೆಡಿಷನ್ಗೆ ನಂಬ್ಕೊಂಡ್ಬಿಟ್ಟಿದ್ವಿ ಅಂದರೆ ಅದರಿಂದ ಚೆನ್ನಾಗಾಗೋದು ತುಂಬ ಕಷ್ಟನೇ ಆಗ್ಬಿಡುತ್ತೆ. ಕೆಲವೊಂದು ಸರಿ ಅಂದರೆ ಇವಾಗ ಬರೀ ಲೈಟಾಗಿ ಕೆಮ್ಮು ಶೀತಕ್ಕೆಲ್ಲ ನಾವು ಮನೇಲೇ ಏನೇನು ಮಾಡಬೇಕು ಅದನ್ನೆಲ್ಲ ಕರೆಕ್ಟಾಗಿ ಮಾಡಿಬಿಟ್ವಿ ಅಂದರೆ ಅದರಿಂದನೇ ಮಕ್ಕಳು ಒಂದು ಸ್ವಲ್ಪ ಬೇಗನೆ ಚೆನ್ನಾಗಾಗ್ಬಿಡ್ತಾರೆ. ಯಾಕೆಂದರೆ ತುಂಬ ಹಾಸ್ಪಿಟಲು ಮೆಡಿಷನ್ ಇದಕ್ಕೆ ನಾವು ಅಡಿಕ್ಟ್ ಮಾಡಿಬಿಟ್ವಿ ಅಂದರೆ ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ. ಯಾವಾಗಲೂ ಆ ಮೆಡಿಷನ್ ಹಾಸ್ಪಿಟ್ಲಿಗೆ ಹೋಗಬೇಕು, ಮೆಡಿಷನ್ ತೊಗೊಬೇಕು, ಅದರಿಂದನೇ ಚೆನ್ನಾಗಾಗಬೇಕು ಅಂತೇಳಿ. ಆದಷ್ಟು ನನಗೆ ಗೊತ್ತಿರೋದು ಮನೆಯಲ್ಲೇ ಮಾಡಿಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ತಾಯಿರ್ತೀನಿ. ತೀರಾ ಚೆನ್ನಾಗಿ ಆಗಿಲ್ಲ ಅಂದಿದ್ಮೇಲೆ ಒನ್ ಡೇ ಬಿಟ್ಬಿಟ್ಟು ನೆಕ್ಸ್ಟ್ ಡೇನೇ ನಾನು ಕರ್ಕೊಂಡು ಹೋಗೋದು ಹಾಸ್ಪಿಟಲ್ಗೆ.
ಕಚ್ಕೊಂಡೈತಿ ಇದು ನೋಡು. ಚಾಚು ಚಚ್ಚು, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಲಿ.
ಸ್ಟಾರ್ಟಿಂಗಲ್ಲೇ ತುಂಬ ಫೀವರ್ ಏನಾದರೂ ಆಗ್ಬಿಡ್ತಂದರೆ ಕರ್ಕೊಂಡು ಹೋಗ್ತಾ ಇರ್ತೀನಿ. ಬಟ್ ಲೈಟ್ ಫೀವರು ಈ ಥರ ಕೋಲ್ಡು ಕೆಮ್ಮು ಇತ್ತಂದರೆ ಮನೇಲೇ ಆದಷ್ಟು ಹೋಮ್ ರೆಮಿಡಿ ಎಲ್ಲ ಟ್ರೈ ಮಾಡಿ ನೆಕ್ಸ್ಟ್ ಡೇ, ಯಾಕಂದರೆ ಇಲ್ಲಿ ಇರೋದು ನಾವು ಸಿಟಿಯಲ್ಲೇ ಅಲ್ವಾ, ಎನಿ ಟೈಮು ಹಾಸ್ಪಿಟಲ್ ಇರುತ್ತೆ, ಭಯ ಏನೂ ಇಲ್ಲ, ತೊಂದರೆ ಏನೂ ಇರೋಲ್ಲ. ಹಾಗಾಗಿ ಕರ್ಕೊಂಡು ಹೋಗ್ಬೋದು. ಬೆಳಗ್ಗೆನೇ ನಮ್ಮ ಮನೆಯವ್ರ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದು ಹೋಗ್ಬಿಟ್ಟು ಡ್ಯೂಟಿಗೆ ಹೋಗಿ ಬಂದರು. ಅವರು ಡ್ಯೂಟಿಗೆ ಹೋಗಿ ಬಂದಾಗಿದ್ಮೇಲೆ ಇಲ್ಲೇ ಪಾಪ ಅವರು ಡ್ಯೂಟಿ ಮಾಡ್ಕೊತ ಇರಬೇಕಾದ್ರೆ ಈ ಕಡೆ ಮಕ್ಳಿಗೆ ಏನಾದರೂ ಹುಷಾರಿಲ್ಲ ಅಂದರೆ ಇಲ್ಲಿಂದನೇ ಏನಾದರೂ ಒಂದು ಮಾಡ್ತಾ ಇರ್ತಾರೆ. ಹಾಗೆ ಡ್ಯೂಟಿಲಿಂದನೂ ಬಂದರು, ಆಫೀಸ್ಗಷ್ಟೇ ಹೋಗ್ಬಿಟ್ಟು ಬಂದರು. ಮಕ್ಕಳು ಸ್ಕೂಲ್ಗೆ ಹೋಗಾಗಿದ್ಮೇಲೆ ಸಾಕ್ಷಿ ಪಾಪನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ನೋಡ್ತಾ ಇರ್ರಿ, ಆಗ ಇದು ಟ್ರೆಂಡಿಂಗ್ ವೀಡಿಯೋ ಬಿಟ್ಟಿದ್ದಾರೆ ಇವಾಗ ಮಕ್ಕಳಿಗೆಲ್ಲ, good habit bad habit, phone ನೋಡಿದ್ರೆ ಆಮೇಲೆ ಹೆಲ್ದಿ ಅನ್ಹೆಲ್ದಿಯಾಗಿ ತಿಂದರೆ ಯಾವ ಥರ ಏನು, ಹೆಲ್ದಿಯಾಗಿರೋ ತಿಂದರೆ ಏನು ಅಂತೇಳ್ಬಿಟ್ಟು ಇದು ನಮ್ಮ ಸ್ಕೂಲಲ್ಲಿ ಗ್ರೂಪಿಂದನೂ ಹಾಕಿದರು. ಇದು ನೋಡಿಬಿಟ್ಟೆ ಸಾಕ್ಷಿ ಎಷ್ಟು ಕಡಿಮೆ ಮಾಡಿದ್ದಾಳೆ ಈ ಹೊರಗಿನ ಸ್ನ್ಯಾಕ್ಸು ಆಮೇಲೆ ಫೋನ್ ನೋಡೋದು ಅಂದರೆ ತುಂಬ ಯೂಸ್ ಆಯಿತು ಈ ವಿಡಿಯೋ. ಇದು ಫೋನಲ್ಲೆಲ್ಲ ಬಿಟ್ಟಿದ್ದಾರೆ ನೋಡಿ, ಅದಕ್ಕೆ ನಾನು ಇದನ್ನು ಒಂದು ಸ್ವಲ್ಪ ವೀಡಿಯೋನು ತಗೊಂಡೆ. ನಿಮಗೇನಾದರೂ ಮಕ್ಕಳು ಒಂದು ಸ್ವಲ್ಪ ಜಾಸ್ತಿ ಫೋನ್ಗೆ ಏನಾದರೂ ಅಡಿಕ್ಟ್ ಆಗಿದ್ದರೆ ಇಲ್ಲ ಹೊರಗಿನ ತಿಂಡಿ ಏನಾದರೂ ಕೇಳ್ತಿದ್ರೆ ಈ ವಿಡಿಯೋನ ತೋರಿಸ್ರಿ. ತುಂಬಾ ನಮ್ಮ ಸಾಕ್ಷಿ ಪಾಪಗೆ ಎಕ್ಸಾಂಪಲ್ ಹೇಳಬೇಕಂದ್ರೆ ಅವಳು ಅದರಲ್ಲಿಂದನೇ ಎಷ್ಟೊಂದು ಬಿಟ್ಬಿಟ್ಲು. ಚಾಕ್ಲೇಟ್ ಏನಾದರೂ ಬೇಕಂದರೆ ಬೇಡ ಅಂತಿದ್ಲು, ಫೋನೂ ತುಂಬ ನೋಡ್ತಾಯಿದ್ಲು. ಫೋನ್ ಕೊಟ್ರೂ ಇವಾಗ ಫೋನೇ ತೊಗೊಳೋದಿಲ್ಲ, ಅಷ್ಟೊಂದು ಚೇಂಜ್ ಆಗಿಬಿಟ್ಟಿದ್ದಾಳೆ ಆ ವಿಡಿಯೋ ನೋಡಿಬಿಟ್ಟು. ನೆಕ್ಸ್ಟ್ ಅವಳನ್ನ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು ಏನಿಲ್ಲ, ಫೀವರ್ ಒಂದು ಸ್ವಲ್ಪ ಜಾಸ್ತಿ ಇದೆ, ಕಡಿಮೆ ಆಗಿಲ್ಲ ಅಂದರೆ ನೆಕ್ಸ್ಟ್ ಎತ್ಕೊಂಬರ್ರಿ ಅಂದರು ಡಾಕ್ಟ್ರು. ಮೆಡಿಷನ್ ಎಲ್ಲ ಬರ್ಕೊಟ್ಟಿದ್ದಾರೆ. ಆ ಮೆಡಿಷನ್ ಎಲ್ಲ ತಗೊಂಡು ಅವಳು ಒಂದು ಸ್ವಲ್ಪ ಏನೂ ತಿಂದಿದ್ದಿಲ್ಲ, ಹಾಗಾಗಿ ಆ್ಯಪಲ್ ಜ್ಯೂಸ್ ಕುಡಿಸ್ಕೊಂಬರೋಣ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಹೋಗ್ಬಿಟ್ಟು ಜ್ಯೂಸ್ ಎಲ್ಲ ಕುಡಿಸ್ಕೊಂಡು ಇಡ್ಲಿನೂ ತೊಗೊಂಡು ಬಂದ್ವಿ. ಮನೇಲಿನ್ನೂ ನಾನು ಅಡುಗೆ ಮಾಡಿಲ್ಲ, ಟಿಫನ್ ಅಷ್ಟೇ ಪುಳಿಯೋಗರೆ ಮಾಡಿದ್ದು, ಇನ್ನೂ ನಾನು ಟಿಫನು ತಿಂದಿಲ್ಲ. ಎರಡು ಗಂಟೆ ಆಯಿತು ನಾವು ಮನೆಗೆ ಬರೋಷ್ಟರೊಳಗೆ, ಇನ್ನೂ ನಾನು ಟಿಫನು ತಿಂದಿಲ್ಲ, ಏನೂ ಇಲ್ಲ. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಇವಳನ್ನ ಕರ್ಕೊಂಡು ಹೋಗಿ ಬರೋಷ್ಟರೊಳಗೆ ಇಷ್ಟೊತ್ತಾಯಿತು. ಇವಾಗ ಬಂದು ಅಲ್ಲಿ ನಾನು ಒಂದು ಜ್ಯೂಸ್ ಅಷ್ಟೇ ಕುಡ್ದು ಬಂದೆ. ಇವಾಗ ಮ ನೋಡಿ ಎಷ್ಟೊಂದು ಕೊಟ್ಟಿದ್ದಾರೆ ಅಂದರೆ ಅವಳಿಗೆ ಒಂದು ಸಿರಪ್ ಹಾಕೋಷ್ಟ್ರೊಳಗೆ ಸಾಕಾಗ್ಬಿಡುತ್ತೆ.
ನನಗೂ ಒಂದು ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಬಂದೆ ಕೋಲ್ಡಿಗೆ. ಊಟ ಮಾಡಿ ಎತ್ಕೊಬೇಕು ನಾನು.
ಇವಾಗ ಇಷ್ಟೊಂದು ಮೆಡಿಷನ್ ಇವಾಗ ನಾನು ಹಾಕಬೇಕು, ಹೇಗೆ ಹಾಕಬೇಕು ಅನ್ನೋದೇ ಒಂದು ಟೆನ್ಷನು. ಹಾಗೆ ನನಗೂ ಒಂದು ಸ್ವಲ್ಪ ತಲೆನೋವು ಆಗಿತ್ತು ಅಂತ ಹೇಳ್ಬಿಟ್ಟು ನಾನು ಮೆಡಿಕಲಲ್ಲೇ ಒಂದು ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತೊಗೊಂಡೆ. ನಮ್ಮನೆಯವರು ನೀನು ತೋರಿಸ್ಕೊ ಅಂದರು. ಹಾಗೆ ಒಂದು ಸ್ವಲ್ಪ ತಲೆನೋವು ಶೀತ ಆಗಿತ್ತು, ಹಾಗಾಗಿ ನಾನೇನು ಹಾಸ್ಪಿಟಲ್ಗೆ ಹೋಗಿಲ್ಲ, ಮೆಡಿಕಲಲ್ಲಿ ಟ್ಯಾಬ್ಲೆಟ್ ಅಷ್ಟೇ ತೊಗೊಂಡು ಬಂದೆ. ಬರಬೇಕಾದ್ರೆ ಒಂದು ಸ್ವಲ್ಪ ಅವಳಿಗೆ ಇಡ್ಲಿನೂ ತೊಗೊಂಬಂದಿದ್ವಿ ಅಲ್ಲಿಂದನೇ. ಇವಾಗ ಮತ್ತೆ ಅಡುಗೆ ಮಾಡಿ ತಿನ್ಸೋಷ್ಟ್ರೊಳಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಟೈಮ್ ಎರಡು ಗಂಟೆ ಆಗಿಬಿಟ್ಟಿತ್ತು. ಜ್ಯೂಸ್ ಅಷ್ಟೇ ಅಲ್ಲಿ ಕುಡ್ದಿದ್ಲು, ಅದಕ್ಕೆ ಅಲ್ಲಿಂದನೇ ಹೊರಗಿಂದನೇ ಇಡ್ಲಿನೂ ತೊಗೊಂಡು ಬಂದ್ವಿ. ತೊಗೊಂಬಂದು ಇವಾಗ ತಿಂತಾನೇ ಇಲ್ಲ, ತಿನ್ನೋದಕ್ಕೆ ಎಷ್ಟು ಹಠ ಮಾಡ್ತಿದ್ದಾಳೆ ಅಂದರೆ ಬೇಡ ಬೇಡ. ಅವಳಿಗೆ ನಮಗೆ ದೊಡ್ಡೋರಿಗೆ ಜ್ವರ ಏನಾದರೂ ಬಂದುಬಿಡ್ತಂದರೆ ಬಾಯಿ ಕಹಿ ಇರುತ್ತೆ, ತಿನ್ನೋಕ್ಕೆ ಆಗಲ್ಲ. ಪಾಪ ಮಕ್ಕಳಿಗಂತೂ ಏನು ಹೇಳೋ ಹಾಗೆ ಇರಲ್ಲ. ಒಂದು ಸ್ವಲ್ಪ ಹಂಗು ಹಿಂಗು ಮಾಡಿ ಒಂದು ಇಡ್ಲಿ ತಿನ್ನಿಸ್ದೆ. ಒಂದು ಇಡ್ಲಿ ತಿಂದ್ಲು. ತಿಂದಾಗಿದ್ಮೇಲೆ ಇವಾಗ ಸಿರಪ್ ನೋಡಿ, ಐದು ಸಿರಪ್ ಕೊಟ್ಟಿದ್ದಾರೆ. ಆ್ಯಂಟಿಬಯೋಟಿಕ್ಕು, ಕೋಲ್ಡು, ಕೆಮ್ಮು, ಜ್ವರ ಅಂತೇಳ್ಬಿಟ್ಟು ಐದು ಸಿರಪ್ ಕೊಟ್ಟಿದ್ದಾರೆ.
ಚಿಚ್ಚು, ಮುಂದೆ ಬೇಡ, ಹ್ಞೂ, ಮುಂದೆ ಬೇಡ.
ಅದೆಲ್ಲ ಹಾಕಿ ಮುಗಿಸಿದ್ವಿ. ಇಷ್ಟೇ ಇವತ್ತಿನ ವ್ಲಾಗು. Thank you all.